Hi friends, welcome back to AshwiniKiran_vlogs. ಇವತ್ತಿನ ವಿಡಿಯೋ ತುಂಬಾ ವಿಶೇಷ. ಯಾಕಂದರೆ ನಾನು ನಮ್ಮ ಮನೆ ದೇವ್ರ ದೇವಸ್ಥಾನನ ನಿಮಗೆಲ್ಲ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ಮನೆ ದೇವರು Sri Guddadha LakshmiRanganatha swamy. ಇದಿರೋದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೋಳೂರು ಹೋಬಳಿ ಹೂವಿನಕಟ್ಟೆ ಗ್ರಾಮದಲ್ಲಿ ಗುಡ್ಡದ ಮೇಲೆ ಇದೆ. ಅದಕ್ಕೋಸ್ಕರ ಇದನ್ನು ಗುಡ್ಡದ ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತ ಕರೀತಾರೆ. ಈಗ ನೀವು ನೋಡ್ತಿರೋದು ದೇವಸ್ಥಾನದ ಹೆಬ್ಬಾಗಿಲು. ಬನ್ನಿ, ಈ ದೇವಸ್ಥಾನದ ವಿಶೇಷ ಏನು, ಸ್ವಾಮಿಯ ಮಹಿಮೆ ಏನು ಹಾಗೂ ಸ್ಥಳದ ಪುರಾಣದ ಮಹಿಮೆ, ಇತಿಹಾಸ ಎಲ್ಲವನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ವಿಘ್ನೇಶ್ವರ ಸ್ವಾಮಿ ದೇವಸ್ಥಾನನ ನೋಡ್ಬೋದು. ಇದ್ರ ಪಕ್ಕದಲ್ಲೇ ಇರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ದೇವಸ್ಥಾನದ ಮುಂದೆ ಆಂಜನೇಯ ಮತ್ತು ಗರುಡ ದೇವ ವಿಗ್ರಹವನ್ನು ಕಾಣಬಹುದು. ಬನ್ನಿ, ಆಂಜನೇಯನಿಗೂ ಗರುಡ ದೇವನಿಗೂ ನಮಸ್ಕಾರ ಮಾಡಿ ದೇವಸ್ಥಾನವನ್ನು ಪ್ರವೇಶ ಮಾಡೋಣ. ಈಗ ನೀವು ನೋಡ್ತಾ ಇರೋದು ಶ್ರೀದೇವಿ ಎಂಬ ಹೆಣ್ಣು ದೇವರು, ರಂಗನಾಥ ಸ್ವಾಮಿಯ ಎಡಗಡೆ ಇರುವ ದೇವಿ. ಇದು ಗುಡ್ಡದ ಲಕ್ಷ್ಮೀ ರಂಗನಾಥ ಸ್ವಾಮಿಯ ಉತ್ಸವ ಮೂರ್ತಿಗಳು. ಇದು ಭೂದೇವಿ ಎಂಬ ಇನ್ನೊಂದು ಹೆಣ್ಣು ದೇವರು, ರಂಗನಾಥ ಸ್ವಾಮಿಯ ಬಲಗಡೆ ಇರುವ ದೇವಿ. ಈಗ ನಾವು ಇಷ್ಟೊತ್ತು ಕಾಯುತ್ತಿರುವ ಶ್ರೀ ಗುಡ್ಡದ ಲಕ್ಷ್ಮೀ ರಂಗನಾಥ ಸ್ವಾಮಿಯ ದರ್ಶನವನ್ನು ಪಡೆಯೋಣ.
ನನ್ನ ಹೆಸರು ರಾಘವೇಂದ್ರ ಅಂತೇಳಿ. ಇದು ರಂಗನಾಥ ಸ್ವಾಮಿ ದೇವಸ್ಥಾನ ತುಂಬ ಹಳೇ ಕಾಲದ ದೇವಸ್ಥಾನ. ಅಲ್ಲಿ ನಾನ್ನೂರರಿಂದ ಐನೂರು ವರ್ಷ ಇತಿಹಾಸ ಇರುವ ದೇವಸ್ಥಾನ ಇದು. ತುಂಬ ಹಳೇ ದೇವಸ್ಥಾನ ಇತ್ತು. ಒಂದು ಮಣ್ಣಿನ ಗುಡಿ ಇತ್ತು.
ಹಾಂ.
ಆ ಗುಡಿ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳ್ಬಿಟ್ಟು, ಹೊಸ ದೇವಸ್ಥಾನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ದೇವಸ್ಥಾನನ ಎರಡು ಸಾವಿರದ ನಾಲ್ಕರಲ್ಲಿ ಡೆಮಾಲಿಷ್ ಮಾಡಿದ್ರು.
ಪ್ರತಿಷ್ಠೆ ಎರಡು ಸಾವಿರದ ನಾಲ್ಕರಲ್ಲಿ.
ಎರಡು ಸಾವಿರದ ನಾಲ್ಕರಲ್ಲಿ.
ಹಾಂ.
ಅದಾದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಕೆಲಸ ಸ್ಟಾರ್ಟ್ ಆಯಿತು.
ಹಾಂ.
ಈ ದೇವಸ್ಥಾನ ಎರಡು ಸಾವಿರದ ನಾಲ್ಕರಾಗೆ ಕೆಲಸ ಸ್ಟಾರ್ಟ್ ಆಗಿದ್ದು.
ಹಾಂ.
ಎರಡು ಸಾವಿರದ ನಾಲ್ಕರಲ್ಲಿ ಸ್ಟಾರ್ಟ್ ಆಗಿದ್ದು ಕೆಲಸ ಎರಡು ಸಾವಿರದ ಏಳರಲ್ಲಿ ಎಂಡ್ ಆಯಿತು. ಫೆಬ್ರವರಿಲಿ ದೇವಸ್ಥಾನ ಓಪನ್ ಆಯಿತು. ಇದು ಏನು ಇತಿಹಾಸ ಅಂದರೆ, ಮೊದಲು ಇಲ್ಲಿ ಗೊಲ್ಲರು ಇದನ್ನು ಕುರಿ ದನಗಳು ಎಲ್ಲ ಮೇಯ್ಸ್ಕೊಂಡು ಇಲ್ಲೇ ಇದ್ದರು.
ಹಾಂ.
ಆವಾಗ ಏನು ಅಂದರೆ, ಸ್ವಾಮಿ ಮೇಲ್ಗಡೆ ಆ ಸ್ವಾಮಿ ಚಿಕ್ಕು ಚಿಕ್ಕು ಇದಿತ್ತಲ್ಲ, ಆ ಕಲ್ಲು ಉದ್ಭವ ಆಗ್ತಿತ್ತಲ್ಲ, ಅದು ಅದ್ರ ಮೇಲ್ಗಡೆ ಮಜ್ಜಿಗೆ ಕಡಿಯಾರಂತೆ.
ಹಾಂ. ಹಾಂ. ಹಾಂ.
ಮಜ್ಜಿಗೆ, ಹಾಲು ಮೊಸರು ಇದನ್ನೆಲ್ಲ ಮಾಡೋರಲ್ಲ, ಕರಿಯರಲ್ಲ, ಅದು ಮಜ್ಜಿಗೆ ಕಡಿಯರಂತೆ. ಆ ಸ್ವಾಮಿಯ ತಲೆ ಮೇಲ್ಗಡೆ ಗುಂಡುಗೆ ಇದಿದೆ, ಆ ಸೋರೆ ಇಡ ಇದನ್ನ ಮಡಿಕೆ ಇಡರಲ್ಲ, ಅದಕ್ಕೆ ಸ್ವಾಮಿ ತಲೆ ಮೇಲ್ಗಡೆ ಒಂದು ಗುಂಡಿ ಇದೆ.
ಹಾಂ.
ಒಂದು ದಿವಸ ಗೊಲ್ಲರ ಹುಡುಗಂಗೆ ಬಂದ್ಬಿಟ್ಟು, ದೇವ್ರು ಬಂದ್ಬಿಟ್ಟು ಅವರು ಹೇಳಿರೋದು, ಈ ಥರ ನಾನು ಇಲ್ಲಿ ಉದ್ಭವ ಆಗ್ತಾ ಇದ್ದೀನಿ, ನಾನು ರಂಗನಾಥ ಸ್ವಾಮಿ, ಗುಡ್ಡದ ರಂಗನಾಥ ಸ್ವಾಮಿ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಉದ್ಭವ ಆಗ್ತಾ ಇರೋದು ನಾನು, ಮಜ್ಜಿಗೆ ಕಡಿಬಾರ್ರಿ ಇಲ್ಲಿ ಅಂತ ಹೇಳಿ ಹೇಳಿದ್ದಾರೆ. ಆವಾಗಲಿಂದ ಏನು ಮಾಡಿದರೆ, ಆವಾಗ ಒಂದು ಹಾಲು ಮೊಸರು ಎಲ್ಲ ಇಲ್ಲಿ ಇದು ಮಾಡ್ತಾ ಇರೋ ಕಡಿತಾ ಇದ್ರಲ್ಲ, ಅದೇ ಹಾಲು ಮೊಸರು ಎಲ್ಲ ಇದು ಮಾಡಿಬಿಟ್ಟು ಒಂದು ಚಿಕ್ಕ ದೇವಸ್ಥಾನ ಕಟ್ಟಿದ್ರು. ಆ ದೇವಸ್ಥಾನನ ಕಟ್ಕೊಂಡು ತಿರ್ಗಾ ಜೀರ್ಣೋದ್ಧಾರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ನಾಲ್ಕರಲ್ಲಿ ಡೆಮಾಲಿಷ್ ಮಾಡಿ ಎರಡು ಸಾವಿರದ ಏಳರಷ್ಟೊತ್ತಿಗೆ ಈ ಥರ ದೊಡ್ಡ ದೇವಸ್ಥಾನ ಮಾಡಿ ಓಪನ್ ಮಾಡಿ ದೇವಸ್ಥಾನ ಈಗ ತುಂಬ ಚೆನ್ನಾಗಿ ನಡೀತಾ ಇದೆ.
ಹಾಂ.
ಇಲ್ಲಿ ಏನಪ್ಪ ಅಂದರೆ, ಯಾರು ಭಕ್ತಾದಿಗಳು ಬಂದು ಏನಾದರೂ ಬೇಡ್ಕೊಂಡ್ರೆ ಸಿದ್ಧಿ ಆಗುತ್ತೆ. ಅವರು ಬೇಡ್ಕೊಂಡಾದ್ಮೇಲೆ ಏನನ್ನ ಅಂದ್ಕೊಂಡೋಗಿ ಸ್ವಾಮಿಗೆ ಏನಾದರೂ ಕೊಡಿಸ್ತೀನಿ ಅಂತ ಹೇಳಿ ಹರಕೆ ಮಾಡ್ಕೊಂಡು ಹೋದರೆ ಅದು ತುಂಬ ಚೆನ್ನಾಗಿ ಕಾರ್ಯ ಸಿದ್ಧಿ ಆಗುತ್ತೆ. ಸರ್, ಇಲ್ಲಿ ಅಲಂಕಾರ ಬಂದ್ಬಿಟ್ಟು ಬೆಣ್ಣೆ ಅಲಂಕಾರ ಮಾಡ್ತೀವಿ, ಮತ್ತು ಚಂದನ ಅಲ ಇದು ಗಂಧದ ಅಲಂಕಾರ ಮಾಡ್ತೀವಿ, ಮತ್ತು ಫಲಪೂಜೆ ಮಾಡ್ತೀವಿ, ಪಂಚವರ್ಣ ಅಲಂಕಾರ ಮಾಡ್ತೀವಿ, ಎಲ್ ಪೂಜೆ ಮಾಡ್ತೀವಿ.
ಅಲಂಕಾರ. ಹಾಂ. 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 ಹಾಂ.
ಈ ಥರ ನಡೀತಾ ಇದೆ ಸರ್ ಅಲಂಕಾರ. ಪ್ರಸಾದ ಕೊಡುತ್ತೆ ಸ್ವಾಮಿ. ಸ್ವಾಮಿಗೆ ಮಗ್ಗು ಮೂಡಿಸ್ತೀವಿ, ಕಣಗ್ಲು ಮಗ್ಗು.
ಹಾಂ.
ಅದು ಬಲಗಡೆಗೆ ಚಕ್ರದಲ್ಲಿ ಬಲಗಡೆಗೆ ಪ್ರಸಾದ ಕೊಡುತ್ತೆ. ಬಲಕ್ಕೆ ಕೊಟ್ಟರೆ, ಚಕ್ರದಲ್ಲಿ ಕೊಟ್ಟರೆ ಬಲ, ಶಂಖದಲ್ಲಿ ಕೊಟ್ಟರೆ ಎಡ. ಏನೇ ಸಹ ಏನೇ ಕಾರ್ಯಗಳನ್ನ ಏನಾದರೂ ಬೇಡ್ಕೊಂಡ್ರೆ ಅಲ್ಲಿ ಪ್ರ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಬಲಗಡೆಗೆ ಎಡಗಡೆಗೆ ಪ್ರಸಾದ ಆಗುತ್ತೆ. ಆಗುತ್ತೆ ಅಂದರೆ ಬಲಗಡೆಗೆ ಆಗುತ್ತೆ, ಇಲ್ಲಾಂದರೆ ಎಡಗಡೆಗೆ ಆಗುತ್ತೆ. ಎಡಗಡೆಗೆ ಆಗುತ್ತಲ್ಲ, ಎಡಗಡೆಗಾದರೆ ಆಗಲ್ಲ ಅಂತ ಆ ಥರ ಕೇಳಿಕೊಂಡು ಸ್ವಾಮಿ ಕೇಳ್ಕೊಂಡು ಹೋದರೆ ಅವರು ನಡೆಸ್ಕೊಡ್ತಾರೆ. ಯಾವುದೇ ಕಾರ್ಯಗಳನ್ನು ಆಗುತ್ತಿಲ್ಲ ಅಂತ ಹೇಳಿ ಕೊಟ್ಟಿರ್ತಾರಲ್ಲ, ಯಾವುದೇ ಕಾರಣಕ್ಕೂ ನಡೀತೈತೆ, ತುಂಬ ಚೆನ್ನಾಗಿ ನಡೀತೈತೆ
ಮತ್ತು ದೇವಸ್ಥಾನದಲ್ಲಿ ಒಂದು ಸತಿ ಕಳ್ತನ ಆಗಿತ್ತು ಅಂತ ಹೇಳಿದ್ರಲ್ಲ, ಅದು ಯಾವ ಟೈಮಲ್ಲಿ ಆಯಿತು, ಯಾವ ಥರ ಆಯಿತು?
ಸರ್. ಅದು ಎರಡು ಸಾವಿರದ ಈಗ ಮೂರು ವರ್ಷ ಹಿಂದೆಗಡೆ, ಹಾಂ, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಅಲ್ವಾ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಳ್ತನ ಆಗಿದ್ದು, ಇಪ್ಪತ್ತ್ಮೂರು ಇಪ್ಪತ್ತೆರಡರಲ್ಲಿ ಸರ್.
ಮೂರು ವರ್ಷ ಹಿಂದೆ. ಹಾಂ, ಎರಡು ಸಾವಿರದ ಇಪ್ಪತ್ತೊಂದು. ಹಾಂ, ಏನೇ ದೇವರ ಒಡವೆ ಏನೇನು ಹೋಗಿದೆ?
ದೇವ್ರ ಒಡವೆ ಬಂದ್ಬಿಟ್ಟು ಶಂಖಚಕ್ರ ಹೋಗಿದೆ.
ಹಾಂ, ಶ್ ದೇವ್ರ ಶಂಕುಚಕ್ರನೇ ತಗೊಂಡೋಯ್ತು.
ಹಾಂ, ಶಂಖಚಕ್ರ ಇದು, ಆ ಶಂಖಚಕ್ರ ಹೋಗಿದೆ.
ಹಾಂ
ಮತ್ತು ಕೆಲವೊಂದು ಉಂಡಿ ಎಲ್ಲ ಇದು ಮಾಡಿರು, ಕಳ್ತನ ಮಾಡ್ಕೊಂಡು ಹೋಗಿದ್ರು, ಅದೆಲ್ಲ ಹೋಗಿದೆ. ಅವ್ರದ್ದೇನು ಸಿಗಲಿಲ್ಲ. ಶ್ರಾವಣ ಮಾಸದಲ್ಲಿ ತುಂಬ ವಿಶೇಷವಾಗಿ ನಡೀತದೆ, ತುಂಬ ಚೆನ್ನಾಗಿ ಬರ್ತಾರೆ ಜನ. ವೈಕುಂಠ ಏಕಾದಶಿ ಬರುತ್ತೆ, ವೈಕುಂಠ ಏಕಾದಶಿಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅಲಂಕಾರ ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ನಡೀತದೆ. ಅಲಂಕಾರ ಎಲ್ಲ ಸ್ವಾಮಿ ಹಿಂದೆಗಡೆ ಶ್ರೀನಿವಾಸರನ್ನ ಅಲಂಕಾರ ಮಾಡಿಬಿಟ್ಟು ತುಂಬ ಜೋರಾಗಿ ನಡೀತದೆ ವೈಕುಂಠ ಏಕಾದಶಿಲಿ.
ಹಾಂ, ಜಾತ್ರೆ ಯಾವಾಗ ನಡೆಯೋದು ಸ್ವಾಮಿ?
ಜಾತ್ರೆ ಸರ್ ಅದು ಶಿವರಾತ್ರಿ ಇದ್ರ ಹತ್ತು ದಿವಸ ಹಿಂದೆ ಮುಂದೆ ನಡೀತೈತೆ.
ಹತ್ತು ಮುಂದೆ ಹತ್ತು ದಿವಸ ಹಿಂದೆ ನಡೆಯುತ್ತೆ.
ಹಾಂ, ಅದು ನೀವು ಶಿವರಾತ್ರಿ ನೋಡ್ಕೊಂಡೇ ಹಾಕ್ಬೇಕು.
ಹಾಂ,
ಬಂದು ಸ್ವಾಮಿಗೆ ಕೃಪೆಗೆ ಪಾತ್ರರಾಗಿ.
ಇಲ್ಲಿ ಗುಹೆ ಇದೆಯಲ್ಲ, ಗುಹೆಯಲ್ಲಿ ಇದು
ಗುಹೆ ಇಲ್ಲಿ ಕೆಳಗಡೆ ಐತೆ.
ಕೆಳಗಡೆ ಇದೆ ಸರ್, ಜಾರುಬಂಡಿನೂ ಗುಹೆ ಇದೆ ಕೆಳಗಡೆ.
ಹಾಂ ಹಾಂ ಕೆಳಗಡೆ ಇದೆ. ಹಾಂ ಹಾಂ, ಅದು ಕರೋ ಗುಹೆಯಿಂದ ಹೋದರೆ ಸೀದಾ ಕೆರೆ ಒಳಗಡೆ ಹೋಗುತ್ತೆ ಅನ್ನೋ ಒಂದು ಮಾತಿದೆಯಲ್ಲ.
ಹಾಂ, ಸೀದಾ ಕೆರೆ ಒಳಗಡೆ ಎದ್ದೇಳರಂತೆ, ಅಲ್ಲಾಸಿ ತೂರ್ದರ್ ಸೀದಾ ಅದ್ರೊಳಗಡೆ ಎದ್ದೇಳರಂತೆ.
ಹಾಂ,
ಅದು ನಮ್ಗೆ ಹಿಂಗೆ ನಮ್ಮ ಅಪ್ಪ ನಮ್ಮ ತಾತ ಅವರು ಹಿಂದ್ಲರ್
ಈಗಿನ
ಕಳ್ತನ ಮಾಡಿದ್ರೆ ಹೆಂಗೆ?
ಇರ್ತಾರಲ್ಲ, ಅವ್ರು ಹೇಳಿರೋ ಮಾತಿದು.
ಇತಿಹಾಸದಾಗೆ ಆಲ್ರೆಡಿ ಪಾಳ್ಯಗಾರರು ಅಂದರೆ ಪಾಳ್ಯಗಾರ ರಂಗಪ್ಪ ಅಂದರೆ ಈ ಈಗಾಗಲೇ ಈಗಾಗಲೇ ಮುನ್ನೂರು ವರ್ಷದ ಹಿಂದೆ ಒಳ್ಳೆಯ ಯಶಸ್ವಿ ನಡೆಯಾರಂತೆ.
ಹಾಂ ಹಾಂ
ಅವ್ರಿಗೆ ಯಾರೋ ಮಾಟ ಮಾಡಿಕ್ಕಿದ್ರಂತೆ. ಮಾಟ ಮಾಡಿ ಆ ಮಾಟ ಮಾಟಗಾರನ ಹಿಡ್ಕೊಂಬಕ್ಕೆ ಯಾರ ಕೈಲೂ ಆಗಿರ್ಲಿಲ್ವಂತೆ. ಅವನು ಸುತ್ತಮುತ್ತಲು ದೇವ್ರನ್ನೆಲ್ಲ ಕರ್ಕೊಂಡೋಗ್ಬಿಟ್ಟು ಆ ಮಾಟ ಕೇಳೋಕ್ಕೆ ಯಾವ ದೇವ್ರು ಹೋದರೂ ಮಾಟ ಕಿತ್ತಿರ್ಲಿಲ್ವಂತೆ. ಕೇಳ್ದವಕ್ಕೆ ಆ ದೇವ್ರಿಂದ ಹೋದವ್ರನ್ನೆಲ್ಲ ಹಿಡಿದು ಸೆರೆ ಹಾಕಿ ಕೆರೆ ಹಿಂದೆ ಗದ್ದೆಗೆ ಹಾಕ್ಕೊಂಡಿದ್ದಂತೆ ದೇವ್ರಿಂದ ಹೋದ ಜನಗಳ್ನ.
ಹಾಂ
ಆವಾಗ ಈ ಗುಡ್ಡದಂಗಪ್ಪ ಕರ್ಕೊಂಡೋದ್ರಂತೆ. ಯಾರು ಹೇಳಿರಂತೆ, ಈ ಗುಡ್ಡದಂಗಪ್ಪ ಇಲ್ಲೈತೆ, ಆ ದೇವ್ರು ಕರ್ಕೊಂಬಂದ್ರೆ ಮಾಟ ಕಿತ್ತು ನಿನ್ನ ಕಷ್ಟ ಹೊಡಿತಂಗೆ ಕಣೆ ಅಂತ. ಹಾಲು ತುಪ್ಪ ಕಟ್ಟಿದ್ರಂತೆ ವೃಂದ ಈ ಗುಡ್ಡರಂಗನ ದಯದಿಂದ ಉಳ್ಕೊಂಡಿದ್ದೆ. ಬಂದು ಕೈ ಮುಗ್ದು ಹೋಗ್ಬೇಕು. ಅವನು ಅವನ ಕೃಪೆ, ಅವನೊಬ್ಬ ಕಂಡುಬಿಟ್ಟು ಮಾಡ್ರಿ, ಅವನು ಅವ್ನು ಎಂಥ ಕಷ್ಟ ಬಂದರೂ ಹೋಗುತ್ತೆ.
ಹಾಂ ಹಾಂ.